ಇನ್ನೊಂದು rule number nine. Rule number nine, S I O N, S S I O N. ಕೆಲವು ಪದಗಳಲ್ಲಿ ಎಸ್ ಐ ಒ ಎನ್ ಅಂತ ಬರುತ್ತೆ, ಕೆಲವು ಪದಗಳಲ್ಲಿ S S I O N ಅಂತ ಬರುತ್ತೆ. Okay, so S S sorry S I O N is shun, shun, S H U N, shun. Okay, ಅದರದ್ದು I P A form ಇದು. Before letters L and N. Okay, so ಇದರ ಅರ್ಥ ಹೇಳ್ತೀನಿ. ಯಾವುದೇ ಪದದಲ್ಲಿ ಎಲ್ ಮತ್ತು ಎನ್ ಆದ ನಂತರ S O S I O N ಬಂದರೆ ಶನ್ ಎಂದು ಉಚ್ಚಾರಣೆ ಮಾಡಬೇಕು. ಯಾವುದೇ ಪದದಲ್ಲಿ ಎಲ್ ಮತ್ತು ಎನ್ ಆದ ನಂತರ ಬಂತು ಅಂದರೆ, ಇಲ್ಲಿ ಎಲ್ ಆದ ನಂತರ ಎಸ್ ಐ ಒ ಎನ್ ಬಂದಿದೆಯಾ, ಶನ್ ಅಂತ ಹೇಳಬೇಕು. ಎಕ್ಸ್ ಕಂಪಲ್ಷನ್, ಇಲ್ಲಿ ಎಲ್ ನಂತರ ಎಸ್ ಐ ಒ ಎನ್ ಬಂದಿದೆಯಾ, ಎಕ್ಸ್ಪಲ್ಷನ್. ಎಲ್ ನಂತರ ಎಸ್ ಐ ಒ ಎನ್ ಬಂದಿದೆಯಾ, ಪ್ರೊಪಲ್ಷನ್. ಎಲ್ ನಂತರ ಎನ್, ಎಲ್ ಎನ್ನು ಹೇಳಿದ್ದಾರೆ. ಎನ್ ನಂತರ ಎಸ್ ಐ ಒ ಎನ್ ಬಂದಿದೆಯಾ, extension, apprehension, comprehension, expansion, shun shun shun. Dimension ಅಥವಾ ಡಿಮೆನ್ಷನ್.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಸಸ್ಪೆನ್ಷನ್, ಮ್ಯಾನ್ಷನ್, ಟೆನ್ಷನ್ ಭಾಳ ಇದ್ದಾವೆ ಇನ್ನು. ಓಕೆ, ನಮಗೆ ಒಂದು ಇದು ರೂಲ್. ಈಗ ನೋಡಿ, ರೂಲ್ ಪಕ್ಕ ಇದ್ದರೆ ವರ್ಡ್ಸ್ ನಾವು ಕಮ್ಮಿ ತಗೊಂಡ್ರೂ ಸಾಕು, ಯಾಕೆಂದರೆ ನಮಗೆ ಆಲ್ರೆಡಿ ಗೊತ್ತಾಗುತ್ತೆ ಇನ್ನು ಹಿಂಗೆ ಎಲ್ಲದೂ ಬರುತ್ತೆ ಅಂತ. ರೂಲ್ಸಲ್ಲಿ ಎಕ್ಸೆಪ್ಷನ್ ಇದ್ದರೆ ಎಕ್ಸೆಪ್ಷನ್ನ ನಾವು ಫೋಕಸ್ ಮಾಡಬೇಕು. ಓಕೆ, ಅದು ಮೈಂಡಲ್ಲಿ ಇಟ್ಕೊಳ್ಳಿ. ಈಗ ಯಾವುದೇ ಪದದ ಕೊನೆ, ಯಾವುದೇ ಪದದಲ್ಲಿ ಎಲ್ ಮತ್ತು ಎನ್ ಆದ ನಂತರ ಶನ್ ಬಂದರೆ ಅದನ್ನು ಶನ್ ಅಂತ ಹೇಳಬೇಕು. ಅಲ್ಲ, ಎಸ್ ಐ ಒ ಎನ್ ಬಂದರೆ ಶನ್ ಅಂತ ಹೇಳಬೇಕು. ಬೇರೆ ಇನ್ಯಾವ ಥರ ಇದೆ ಅಂತ ನೀವು ಯೋಚನೆ ಮಾಡ್ತೀರಾ. ಓಕೆ, ನೆಕ್ಸ್ಟ್ ನೋಡಿ. ಆದರೆ S I O N is ಷನ್, ಷನ್ after vowels A E I O U and R.
ಇದು ವಿಚಿತ್ರವಾಗಿದೆ. ಯಾವುದೇ ಪದದಲ್ಲಿ vowels A E I O U ಮತ್ತು ಆರ್ ಆದ ನಂತರ ಎಸ್ ಐ ಒ ಎನ್ ಬಂದರೆ ಅದನ್ನು ಜನ್ ಎಂದು ಉಚ್ಚಾರಣೆ ಮಾಡಬೇಕು. ಎಕ್ಸೆಪ್ಷನ್ಸ್ ಇದೆ, ಎಕ್ಸೆಪ್ಷನ್ಸ್ ಹೇಳ್ತೀನಿ ಆಮೇಲೆ. ಜನ್, ಜನ್. ಸೊ ಈ ಜನ್ ಸೌಂಡ್ ನಿಮಗೆ ಬರುತ್ತೋ ಇಲ್ವೋ ಅಂತ ನನಗೆ ಗೊತ್ತಿಲ್ಲ. ಇದನ್ನು ಓದ್ರಿ ಯಾರಾದರೂ.
Division,
division. ಇದು
compulsion,
ಅಲ್ಲ, ಶನ್ ಶನ್ ಹೇಳಬೇಕು ಅಂತ ತಾನೇ ಹೇಳಿದ್ದು. ಎಲ್ಲಿ ಶನ್?
compulsion,
ಶನ್. ಸೊ ಇದು ಕಂಪಲ್ಷನ್, ಇದು ಡಿವಿಷನ್. ಸೊ ಎರಡು ಎಸ್ ಐ ಒ ಎನ್ ನಿಮಗೆ ಡಿಫ್ರೆನ್ಸ್ ಗೊತ್ತಾಗ್ತಾ ಇದೆಯಾ? Division, compulsion, division, compulsion, ಎರಡು ಬೇರೆ ಬೇರೆನಾ ಒಂದೇ ಸೌಂಡ?
ಬೇರೆ ಬೇರೆ ಸರ್.
ಬೇರೆ ಬೇರೆ, ಎಕ್ಸಾಕ್ಟ್ಲಿ. ಓಕೆ, ಸೊ ಇಲ್ಲಿ ನೋಡಿ, collision, illusion, division, explosion, decision, delusion, confusion, revision, occasion, invasion, inclusion, exclusion, fusion, precision, diversion, immersion, conversion, version, inversion, submersion.
illusion,
So ಇಲ್ಲೆಲ್ಲ ಝ ಝ ಝ ಸೌಂಡ್ ಬರುತ್ತೆ. ಡಿವಿಷನ್, ಡಿವಿಷನ್ ಎಲ್ಲರೂ ಕರೆಕ್ಟಾಗೇ ಹೇಳ್ತಾ ಇದ್ರ, ಅದು ಫಸ್ಟಿಂದನೂ ನಮಗೆ ಅಭ್ಯಾಸ ಇದೆ. ಡಿವಿಷನ್ ಯಾರು ಡಿವಿಷನ್ ಅಂತ ಹೇಳಲ್ಲ, ಡಿವಿಷನ್ ಅಂತ ಯಾರು ಹೇಳಲ್ಲ. ನೋಡಿ ಬೇಕಾದರೆ ಅದನ್ನು ಉಚ್ಚಾರಣೆ ಮಾಡಿ ನೋಡಿ, ನಿಮಗೆ ಅದು ಕರೆಕ್ಟಾಗಿ ಬರೋದಿಲ್ಲ. ಅದು ಡಿ ವಿ, ಇದನ್ನು ಉಚ್ಚಾರಣೆ ಮಾಡಿ ನೋಡಿ, ಡಿವಿಷನ್ ಆಗುತ್ತೆ. ಡಿವಿಷನ್, ಶನ್ ಅಲ್ಲ ಅದು ಆ್ಯಕ್ಚುಲಿ, ಡಿವಿಷನ್. ಸೊ ನಾವೇನು ಮಾಡಬೇಕು ಅದಕ್ಕೆ, ಆ ಜಾಗೆ ಕನ್ನಡದಲ್ಲಿ ಒಂದು ಅಕ್ಷರ ಇಲ್ಲ, ಸೊ ಜಾ ಕೆಳಗಡೆ ಶಾ ಒತ್ತು ಹಾಕೊಳ್ಳೋದು ಸುಮ್ಮನೆ ನಮ್ಮ ಅಂಡರ್ಸ್ಟ್ಯಾಂಡಿಂಗ್ ಅಷ್ಟೇ. So division. Okay, so S I O N combination ಬಂದಾಗ ನಿಮಗೆ ಶನ್ ಎಲ್ಲಿ ಬರುತ್ತೆ? ಶನ್ ಬಂದು ಎಲ್ ಮತ್ತು ಎನ್ ಆದ ನಂತರ ಎಸ್ ಐ ಒ ಎನ್ ಬಂದರೆ ಅದನ್ನು ಶನ್ ಅಂತ ಹೇಳಬೇಕು. ಫಾರ್ ಎಕ್ಸಾಂಪಲ್ ಕಂಪಲ್ಷನ್, ಇಲ್ಲಿ ಎಲ್ಲಿದೆಯಾ? ಎಲ್ಲ ಅಕ್ಷರದಲ್ಲೂ ಎಲ್ ಆದಮೇಲೆ ಇದೆ ನೋಡಿ, ಎಲ್ಲ ವರ್ಡ್ಸಲ್ಲೂ ಎಲ್ ಆದಮೇಲೆ ಇರೋ ವರ್ಡ್ಸ್ ಇದೆ, ಆಮೇಲೆ ಎನ್ ಆದಮೇಲೆ ಇದೆ.
ಎನ್ ಆದಮೇಲೆ. ಸೊ ಕಾಂಬಿನೇಷನ್ ಏನು, ಎಲ್ ಆದಮೇಲೆ ಎಸ್ ಐ ಒ ಎನ್ ಬಂದರೆ ಶನ್ ಅಂತಲೇ ಹೇಳಿ. ಯಾಕೆ ಅಂದರೆ ಅದು ನಮಗೆ ಅದು ಉಚ್ಚಾರಣೆ ಮಾಡಲಿಕ್ಕಾಗಲ್ಲ. ಕಂಬಲ್, ಕಂಪಲ್, ಕಂಪಲ್ಷನ್ ಅಂತ ಹೇಳೋಕ್ಕಾಗಲ್ಲ. ಎಲ್ ಆಲ್ರೆಡಿ ನೀವು ಹೇಳೋದ್ರಿಂದ ಲ್ ಜನ್ ಬರಲ್ಲ, ಅದಕ್ಕೆ ಕಂಪಲ್ಷನ್. ಸೊ ಅಲ್ಲಿ ಸಾಫ್ಟ್ ಆಗಬೇಕು. ಓಕೆ, ನೆಕ್ಸ್ಟು ಇದೆಲ್ಲ ನಿಮಗೆ ಜನ್ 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 ಅಂತ ಬರುತ್ತೆ. ಹ್ಞೂ ಬ ಇದು ಎಸ್ ಐ ಒ ಎನ್ ಅಷ್ಟೇ ತೊಗೊಂಡಿರೋದು ನಾವು, ಎಸ್ ಐ ಒ ಎನ್ ಮಾತ್ರ. ಇನ್ನೊಂದು ಉಳಿದಿದೆ double S I O N. So double S I O N ಬಂದಾಗಲೂ ಶನ್ನೇ ಬರುತ್ತೆ. ಓಕೆ, ಸೊ ಅದನ್ನು ನೋಡೋಣ. ಇನ್ನು double S I O N, double S I O N is always shun. Double S I O N ಬಂದರೆ it is always shun, ಯಾವಾಗಲೂ ಶನ್ ಅಂತಲೇ ಹೇಳೋದು ನಾವು ಅದು. ನೋಡಿ, commission, discussion, recession, profession, mission, admission, passion, compassion. Okay, ಅರ್ಥ ಆಯ್ತಲ್ವಾ? Double S I O N ಬಂದರೆ ಆಲ್ವೇಸ್ ಶನ್. ಈಗ ನೋಡಿ, ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. Double S I O N ಬಂದಾಗ ಯಾವಾಗೆಲ್ಲ ಇದು ಬರುತ್ತೆ, ಇದು ಎಲ್ಲೆಲ್ಲಿ ಬರುತ್ತೆ ಎಲ್ಲದನ್ನು ಶನ್ ಅಂತಲೇ ಹೇಳಬೇಕು ನಾವು. ಹಾಗಂತ ಶನ್ನ ಎಲ್ಲ ಕಡೆ ನಾವು ಶನ್ನಿಗೆ ಇದನ್ನೇ ಬಳಸಬೇಕು ಅಂತಿಲ್ಲ. ಇದು ಬಂದ ಕಡೆ ಎಲ್ಲ ನಾವು ಶನ್ ಅಂತಲೇ ಹೇಳಬೇಕು. ಶನ್ ಅಂತ ಸೌಂಡ್ ಬರೋಕ್ಕೆ ನಿಮಗೆ ಶನ್ನು T I O N, T I O N shun, C I A N shun, T I A N shun. Okay, so S H U N ಬರೋದು ಭಾಳ ಕಡಿಮೆ. ಇದು ಯಾವುದಾದ್ರೂ ಹೆಸರಲ್ಲಿ ಬರುತ್ತೆ. ಕಾಮನ್ ಆಗಿ S I S double S I O N and ಇದು ಶನ್ನೆ ಬರುತ್ತೆ ತಾನೆ, compulsion, expansion. Okay, so shun ಅನ್ನೋ ಶಬ್ದದಲ್ಲಿ ಲಾಸ್ಟ್ ಇದಕ್ಕೆ ಸಫಿಕ್ಸ್ ಅಂತ ಹೇಳ್ತೀವಿ. ಶನ್ ಅಂತ ಉಚ್ಚಾರಣೆ ಎಷ್ಟು ಪದಗಳ ಕಾಂಬಿನೇಷನಲ್ಲಿ ಬರ್ಬೋದು? ಎಷ್ಟು ಪದಗಳ ಕಾಂಬಿನೇಷನಲ್ಲಿ ಬರ್ಬೋದು? ಒಂದು, ಎರಡು, ಮೂರು, ನಾಲ್ಕು, ಐದು. ಇದು ಒಂದು ಎರಡು ಪದ ಮಾತ್ರ, ಎರಡು ಮೂರು ಪದ ಇರಬೇಕಷ್ಟೆ, ಬೇರೆದೆಲ್ಲ ಜಾಸ್ತಿ ಇದೆ. ಓಕೆ, ಸೊ ಅದು ನೆಕ್ಸ್ಟ್ ಕ್ಲಾಸಲ್ಲಿ ನೋಡೋಣ. ಸೊ ಈ T I A N Martian, Dalmatian, ಆಮೇಲೆ ಇನ್ನೊಂದೆರಡು ಪದ ಅಷ್ಟೇ ಇರೋದು. ಟಿ ಐ ಎ ಎನ್ ಜಾಸ್ತಿ ಇಲ್ಲ. ಇದರಲ್ಲಿ ತುಂಬ ಇದೆ. ಮ್ಯೂಸಿಷಿಯನ್, ಫಿಸಿಷಿಯನ್, ಬ್ಯೂಟಿಷನ್, ಆಪ್ಟಿಷನ್, ಆಮೇಲೆ ಎಲೆಕ್ಟ್ರಿಷಿಯನ್. ಓಕೆ, ಸೊ ಪ್ರೊಫೆಷನ್, ಪ್ರೊಫೆಷನ್ನಲ್ಲಿ ಪ್ರೊಫೆಷನ್ ಇದೆಯಲ್ಲ ಅದೆಲ್ಲ ನಿಮಗೆ ಸಿ ಐ ಎ ಎನ್ ಅಂತಲೇ ಬರುತ್ತೆ. ಡಯಟಿಷನ್, ಆ ಡಯಟಿಷನಲ್ಲಿ ಡಯಟಿಷನಲ್ಲೂ ಸಿ ಐ ಎನ್ ಬರುತ್ತೆ. ಈಗ ಉಳಿದಿರೋದು ಷನ್, ಟಿ ಐ ಒ ಎನ್ ತುಂಬ ಬರುತ್ತೆ ನಿಮಗೆ, ನೌನ್ಸ್ ತುಂಬ ಇದೆ. ಎಸ್ ಎಸ್ ಐ ಒ ಎನ್ನು ಇದರಲ್ಲಿ ಇದೇ ಥರ ಬರುತ್ತೆ. ಆಮೇಲೆ ಎಸ್ ಐ ಒ ಎನ್ ನಾನು ಹೇಳಿದ್ನಲ್ಲ ಬರುತ್ತೆ ಈ ಥರ. ಓಕೆ, ಅರ್ಥ ಆಯ್ತಲ್ಲ? ಸೊ ಇಲ್ಲಿಗೆ ನಿಮ್ಮದು ಆಲ್ಮೋಸ್ಟ್ SPELLING RULES, main ಇರೋ SPELLING RULES ಎಲ್ಲ ಮುಗೀತು. ಮೇಯ್ನ್ ಆಗಿರೋ SPELLING RULES ಒಂಬತ್ತು SPELLING RULES ನಾವು ಮೇಯ್ನಾಗಿ ತೊಗೊಂಡಿದ್ದೀವಿ. ಸಣ್ಣ ಪುಟ್ಟದೆಲ್ಲ ಇದೆ, ಅದು ಅಷ್ಟು ಮುಖ್ಯನಾ ಅಂತ ಕೇಳಿದ್ರೆ ಹೌದು ಮುಖ್ಯನೇ. ಬಟ್ ಅದು ಈಗ ಉದಾಹರಣೆಗೆ ತುಂಬ ಇದೆ. ಈಗ ಸ್ಟಡಿ, ಉದಾಹರಣೆಗೆ ಫ್ಯಾಮಿಲಿ, ಫ್ಯಾಮಿಲಿ ಇದು ಸಿಂಗ್ಯುಲರ್, ಒಂದು ಫ್ಯಾಮಿಲಿ. ನಾವು ಇದನ್ನು ಪ್ಲೂರಲ್ ಮಾಡಬೇಕಾದ್ರೆ ಫ್ಯಾಮಿಲೀಸ್. ಓಕೆ, ಸೊ ಈ ವೈ ತೆಗೆದು ಇ ಎಸ್ ಹಾಕಿದ್ದೀವಿ, ಆ ಥರದ್ದು ಸ್ವಲ್ಪ ಇದೆ. ಬಟ್ ಅದು ಅಷ್ಟೊಂದು ಇಂಪಾರ್ಟೆಂಟ್ ಅಲ್ಲ, ಓದಬೇಕಾದ್ರೆ ಅದು ನಾವು ಓದ್ತಾ ಓದ್ತಾ ಹೋಗ್ಬೋದು. ಓಕೆ, ಆಲ್ರೈಟ್, ಸೊ ನೆಕ್ಸ್ಟ್ ಕ್ಲಾಸಲ್ಲಿ ಕಂಟಿನ್ಯೂ ಮಾಡೋಣ. Will see in the next class.